ಸಂಜೆಯ ನಮಸ್ಕಾರಗಳು. ಈ ವಿಚಾರ ಏನು SIT ರಚನೆ ಆಯಿತು ಅಂತ ಗೊತ್ತಾದ ತಕ್ಷಣ ನಾನು ಕೂಡ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಪ್ರತಿಕ್ರಿಯೆಯನ್ನ ಕೊಟ್ಟೆ. ಆ ಸಂದರ್ಭದಲ್ಲಿ ನೋಡಬೇಕು, ಯಾರು ಪ್ರಜ್ಞಾವಂತರು ಅಂತ ಅನ್ಸ್ಕೊಂಡವ್ರೆ, ಯಾರು ಪೆನ್ ಹಿಡ್ಕೊಂಡವ್ರೆ, ಒಂದಿಷ್ಟೇನೋ ಬುದ್ಧಿ ಹೇಳ್ತಾರೆ ಜನಕ್ಕೆ ಅಂತ ಅನ್ಸ್ಕೊಂಡವ್ರೆ, ಏನ್ ಪ್ರತಿಕ್ರಿಯೆ ಕೊಟ್ಟವ್ರೆ ಅಂತಂದ್ರೆ, ಇದು ಹಿಂದೂಗಳ ವಿರುದ್ಧ ಮುಸಲ್ಮಾನರು ಮತ್ತೆ ಬೇರೆ ಬೇರೆ ಎಲ್ಲ ಸೇರ್ಕೊಂಡ್ ಮಾಡ್ತಾ ಇರುವಂತ ಒಂದು ಷಡ್ಯಂತ್ರ, ಆ ಥರದ್ದು ಸಾಕಷ್ಟು ರೀತಿಯ ಒಂದು ಪ್ರತಿಕ್ರಿಯೆಗಳನ್ನ ಕೊಟ್ಟರು. ನಾನು ಹೇಳಿದಿಷ್ಟೇನೆ, ನಿಜಕ್ಕೂ ಕೂಡ ಅತಿ ಮಂಜುನಾಥನಿಗೆ ದೈವ ಭಕ್ತರು ಅಂತ ಅಂದ್ರೆ ನಾವೇನೆ. ಅಣ್ಣಪ್ಪ ಸ್ವಾಮಿಗೆ ಏನಾದ್ರೂ ಇವತ್ತು ರಾಜ್ಯದಲ್ಲಿ ಆಣೆ ಪ್ರಮಾಣದಲ್ಲಿ ಸತ್ಯದಲ್ಲಿ ನಂಬಿಕೆ ಏನಾದ್ರೂ ಇಟ್ಟಿದ್ರೆ ನಾವು ಮಾಡೋದಾದ್ರೆ ಧರ್ಮಸ್ಥಳಕ್ಕೆ ಬಾ ಅಂತ ಕರಿತೀವಿ ನಾವು. ಅಂತ ಅಚಲವಾದಂತ ಭಕ್ತಿ ಇಟ್ಟಂತ ಜಾಗದಲ್ಲೇ ಇಂಥ ಒಂದು ಅನ್ಯಾಯ ಅತ್ಯಾಚಾರ ನಡೀತಾ ಇದೆ ಅಂತ ಅಂದಮೇಲೆ ಇದಕ್ಕೆ ನಿಜಕ್ಕೂ ಕೂಡ ಕನಿಷ್ಠ ಮಟ್ಟಕ್ಕೆ ಸ್ಪಂದಿಸದೆ ಹೋದ್ರೆ, ಕನಿಷ್ಠ ಮಟ್ಟಕ್ಕೆ ಧ್ವನಿ ಎತ್ತದೆ ಹೋದ್ರೆ ನಿಜಕ್ಕೂ ಮನುಷ್ಯರಾಗ್ಬಿಟ್ಟು ನಾವು ವೇಸ್ಟ್ ಆಗ್ಬಿಡ್ತೀವಿ. ಇಷ್ಟಂತೂ ಸತ್ಯ. ಆ ಕಾರಣಕ್ಕೋಸ್ಕರನೇ ನಾವೊಂದು ಪ್ರತಿಕ್ರಿಯೆಯನ್ನ ಕೊಟ್ಟಂತ ಸಂದರ್ಭದಲ್ಲಿ ಸಾಕಷ್ಟು ಜನ, ನಿಜವಾಗ್ಲೂ ಹೇಳ್ತೀನಿ, ಈಗೇನು ಗೋಪಾಲ್ ಗೌಡರ ಒಂದು ನಾಯಕತ್ವದಲ್ಲಿ ಮತ್ತು ಅನೇಕ ವಕೀಲರು ಈ ವಿಚಾರವನ್ನ, ಏನು ಭೂಮಿನಲ್ಲಿ ಮಣ್ಣಾಗಿ ಹೋಗ್ತಾ ಇರ್ತಕ್ಕಂಥ ಸತ್ಯವನ್ನ ಮೇಲಕ್ಕೆ ಎತ್ತಲಿಕ್ಕೋಸ್ಕರ ಸಾಕಷ್ಟು ತಮ್ಮ ಶ್ರಮವನ್ನ ಹಾಕಿದ್ದೀರಿ. ಎಲ್ಲ ಸಂಘಟನೆಗಳು ಕೂಡ ನಿಮ್ಮಿಂದ ಬಂದೇ ಬರ್ತವೆ. ಯಾಕೆಂದ್ರೆ ಹೆಚ್ಚು ಜನಕ್ಕೆ ಇದರ ಸತ್ಯಾಸತ್ಯತೆಗಳು ಗೊತ್ತಿಲ್ಲ. ಇದು ವ್ಯವಸ್ಥಿತವಾದಂತ ಒಂದು ರೀತಿಯಲ್ಲಿ ಮುಚ್ಚಾಕ್ಲಿಕ್ಕೆ ಏನು ಇವತ್ತು ರಾಜಕಾರಣಿಗಳಿರ್ಬೋದು, ಎಲ್ಲ ಪಕ್ಷದ ರಾಜಕಾರಣಿಗಳು ಮತ್ತೆ ಅಧಿಕಾರಿ ವಲಯ ಇರ್ಬೋದು, ಎಲ್ಲ ರೀತಿಯಲ್ಲೂ ಕೂಡ ಇದು ಷಡ್ಯಂತ್ರ ನಡೆದೇ ನಡೀತದೆ. ಇದು ಸರಿಯಾದ ರೀತಿಯಲ್ಲಿ ಇವತ್ತು SITಗಳು ಯಾವ ತರ ರಚನೆ ಆಗ್ತಾ ಇದ್ದಾವೆ, ಯಾವ ಕಾರಣಕ್ಕೆ ರಚನೆ ಆಗ್ತವೆ, ಮುಚ್ಚಾಕೋಕ್ಕೂ ಕೂಡ SITನೇ ರಚನೆ ಮಾಡೋದು ಒಂದು ಮಟ್ಟಕ್ಕೆ ಆಗ್ಬಿಡೋದು ಈಗ. ಹಾಗಾಗಿ ಇವತ್ತೇನಾದ್ರು SIT ನಲ್ಲಿ ಇರ್ತಕ್ಕಂಥದ್ದು ಸತ್ಯ ಬರಬೇಕು ಅಂದ್ರೆ ಒಂದು ಜಾಗೃತ ಪ್ರಜ್ಞಾವಂತರ ದಳ ಸದಾಕಾಲ ಇದನ್ನ ಸದ್ದು ಮಾಡ್ತಾನೆ ಇರ್ಬೇಕಾಗ್ತದೆ. ಆ ಕಾರಣಕ್ಕೋಸ್ಕರನಾದ್ರೂ ಇವತ್ತೇನೋ ಈ ರೀತಿಯ ಒಂದು ಧ್ವನಿಗಳು, ಒಕ್ಕೊರಲಿನ ಗಟ್ಟಿಯಾದಂತಹ ಧ್ವನಿ ಎದ್ದೇಳ್ತದೆ ಅಂತ, ಇಡೀ ಕರ್ನಾಟಕದಾದ್ಯಂತ ಎದ್ದೇಳ್ತದೆ ಅಂತ ನನಗೆ ಭರವಸೆ ಅಂತೂ ಬಂತು. ಹಾಗಾಗಿ ಈ ಒಂದು ಸಭೆಗೆ ಕಾರಣೀಭೂತರಾದಂತ ಎಲ್ಲ ಹೋರಾಟದ ಮನಸ್ಸುಗಳಿಗೆ ನನ್ನ ಧನ್ಯವಾದಗಳು. ನಮಸ್ಕಾರ. ನಾವಂತೂ ಕರ್ನಾಟಕ ಸಂಘಟನೆಗಳ ಒಕ್ಕೂಟದಲ್ಲಿ ಒಂದಿಷ್ಟು ಸಂಘಟನೆಗಳು, ಪ್ರಗತಿಪರವಾದಂಥ ಸಂಘಟನೆಗಳಿದ್ದಾವೆ. ಯಾವತ್ತೂ ನಿಮ್ ಜೊತೆಯಲ್ಲಿ, ಈ ಹೋರಾಟದ ಜೊತೆಯಲ್ಲಿ ನಾವು ನಿಮ್ಮೊಟ್ಟಿಗೆ ಹೆಜ್ಜೆ ಇಡ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಮಾತಾಡ್ತೀನಿ. ನಮಸ್ಕಾರ.